ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಸಿಡಿದೆದ್ದ KARNATAKA RAJYA RAITH SANGH. ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ಗಳೇ ಊರೊಳಗೆ ಕಾಲಿಡಬೇಡಿ ಅಂತ ಮೈಕ್ರೋ ಫೈನಾನ್ಸ್ಗಳಿಗೆ ನೋಟಿಸ್ ಕೊಡುತ್ತಿರುವ ರೈತ ಸಂಘ. ಮೈಕ್ರೋ ಫೈನಾನ್ಸ್ ಅವರ ಕಿರುಕುಳ ತಪ್ಪಿಸಲು ವಿನೂತನ ಹೋರಾಟ ಶುರು ಮಾಡಿದ ಅನ್ನದಾತರು. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಜನರು ಹೈರಾಣಾಗಿ ಹೋಗಿದ್ದಾರೆ. ಕೂಲಿ ಕಾರ್ಮಿಕರು, ರೈತರು, ಬಡವರ್ಗದ ಮಹಿಳೆಯರು ನಿಯಮ ಮೀರಿ ಬಡ್ಡಿ ವಸೂಲಿ ಮಾಡುವ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಆಟಾಟೋಪಕ್ಕೆ ಕಂಗಾಲಾಗಿದ್ದಾರೆ. ಕೆಲವು ಮೈಕ್ರೋ ಫೈನಾನ್ಸ್ ಅವರು ವಿಧಿಸುವ ಅಧಿಕ ಬಡ್ಡಿ ಹಣವನ್ನು ಕಟ್ಟಲಾಗದೆ ಹಲವೆಡೆ ಕೆಲವರು ಊರು ತೊರೆದಿದ್ದಾರೆ. ಕೆಲವೆಡೆ ಸಾಲದ ಶೂಲಕ್ಕೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದರಿಂದ ರೋಷಿ ಹೋಗಿರುವ ಸಾಮೂಹಿಕ ನಾಯಕತ್ವದ KARNATAKA RAJYA RAITH SANGH micro finance ಹಾವಳಿ ವಿರುದ್ಧ ಸಮರ ಸಾರಿದೆ. ಕೃಷಿಯನ್ನೇ ನಂಬಿರುವ ರೈತರ ಜಿಲ್ಲೆಯಾದ ಹಾವೇರಿ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ನವರು ರೈತ ಕುಟುಂಬಗಳಿಗೆ ನೀಡುತ್ತಿರುವ ಕಿರುಕುಳದ ವಿರುದ್ಧ ವಿಭಿನ್ನ ಹೋರಾಟ ಶುರು ಮಾಡಿದ್ದಾರೆ. ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ಗಳಿಗೆ ಊರೊಳಗೆ ಕಾಲಿಡದಂತೆ ನೋಟಿಸ್ ನೀಡುತ್ತಿದ್ದಾರೆ. ಹೌದು, ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಸಮರ ಸಾರಲು ಕೆಲವು ಮೈಕ್ರೋ ಫೈನಾನ್ಸ್ಗಳು ಸಾಲ ಪಡೆದವರಿಗೆ ನೀಡುತ್ತಿರುವ ಕಿರುಕುಳ ಪ್ರಮುಖ ಕಾರಣವಾಗಿದೆ. ಸಾಲ ವಸೂಲಿಗೆ ಇಳಿದಿರುವ ಬಹುತೇಕ ಮೈಕ್ರೋ ಫೈನಾನ್ಸ್ಗಳು ಮಾನವೀಯತೆಯನ್ನೇ ಮರೆತು ವರ್ತನೆ ಮಾಡುತ್ತಿವೆ. ಸಾಲ ಪಡೆದ ತಪ್ಪಿಗೆ ಕೆಲವು ಕಡೆ ಜನರು ಮನೆ, ಊರು ಬಿಟ್ಟು ಬಿಟ್ಟಿದ್ದಾರೆ. ಲಕ್ಷಾಂತರ ಜನ ಬೀದಿ ಪಾಲಾಗಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿಯೂ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮಿತಿಮೀರಿದೆ. ಸರ್ಕಾರ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ತಡೆಯಲು ಸುಗ್ರೀವಾಜ್ಞೆ ಹೊರಡಿಸಿದ್ದರೂ ಹಲವು ಕಡೆ ಮೈಕ್ರೋ ಫೈನಾನ್ಸ್ಗಳ ಕಾಟ ಇನ್ನೂ ಕಡಿಮೆಯಾಗಿಲ್ಲ. ಹೀಗಾಗಿ ಹಾವೇರಿ ಜಿಲ್ಲೆಯಲ್ಲಿ ಸಾಮೂಹಿಕ ನಾಯಕತ್ವದ KARNATAKA RAJYA RAITH ಸಂಘದಿಂದ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಡೈರೆಕ್ಟ್ ಅಟ್ಯಾಕ್ ಚಳವಳಿ ಆರಂಭವಾಗಿದೆ. ಊರೊಳಗೆ ಬಂದು ಸಾಲ ಪಡೆದ ರೈತರಿಗೆ, ಮಹಿಳೆಯರಿಗೆ ಕಿರುಕುಳ ನೀಡುವಂತಿಲ್ಲ. ಹೀಗಂತ ರೈತ ಸಂಘದವರು ಮೊದಲೇ ನೋಟಿಸ್ ಕೊಟ್ಟು ಫೈನಾನ್ಸ್ಗಳಿಗೆ ಎಚ್ಚರಿಕೆ ನೀಡುವ ಮೂಲಕ ವಿಶಿಷ್ಟ ಹೋರಾಟ ಆರಂಭಿಸಿದ್ದಾರೆ. ಬಡ ರೈತರ ಕುಟುಂಬಗಳಿಗೆ ಮೈಕ್ರೋ ಫೈನಾನ್ಸ್ನವರು ಇನ್ನಿಲ್ಲದ ಕಿರುಕುಳ ನೀಡುತ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಕೆಲವೆಡೆ ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೀಗಾಗಿ ಹಾವೇರಿ ಜಿಲ್ಲೆ ಬ್ಯಾಡಗಿ ಪಟ್ಟಣದಿಂದ ಸಾಮೂಹಿಕ ನಾಯಕತ್ವದ KARNATAKA RAJYA RAITH ಸಂಘದ ಮುಖಂಡರು ಹೋರಾಟ ಶುರು ಮಾಡಿದ್ದಾರೆ. ಪಾದಯಾತ್ರೆ ಮೂಲಕ ಮೈಕ್ರೋ ಫೈನಾನ್ಸ್ ಕಚೇರಿಗಳಿಗೆ ಹೋಗಿ ನೋಟಿಸ್ ಕೊಟ್ಟು ಎಚ್ಚರಿಕೆ ನೀಡುತ್ತಿದ್ದಾರೆ. ಬೆಳಗ್ಗೆ ಮತ್ತು ಸಂಜೆ ರೈತರ ಮನೆಗಳಿಗೆ ತೆರಳಿ ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ನೀಡುವಂತಿಲ್ಲ. ಕಿರುಕುಳ ನೀಡಿದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯ ಸಂದೇಶವನ್ನು ರವಾನಿಸುತ್ತಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಹಾವೇರಿ ಜಿಲ್ಲೆಯ ರೈತರು ಅತಿವೃಷ್ಟಿ, ಭೀಕರ ಬರಗಾಲದ ಹೊಡೆತಕ್ಕೆ ಸಿಕ್ಕು ದಿಕ್ಕು ತೋಚದಂತಾಗಿದ್ದಾರೆ. ಕೆಲವೆಡೆ ರೈತರು ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ರಾಜ್ಯದಲ್ಲೇ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ಜಿಲ್ಲೆ ಹಾವೇರಿಯಾಗಿದೆ. ಅತಿವೃಷ್ಟಿ, ಅನಾವೃಷ್ಟಿ ಜೊತೆಗೆ ರೈತರ ಆತ್ಮಹತ್ಯೆಗಳಿಗೆ ಮೈಕ್ರೋ ಫೈನಾನ್ಸ್ನವರ ಕಿರುಕುಳವೂ ಒಂದು ಕಾರಣವಾಗಿದೆ. ಹೀಗಾಗಿ ಹಾವೇರಿ ಜಿಲ್ಲೆಯಾದ್ಯಂತ ಡೈರೆಕ್ಟ್ ಅಟ್ಯಾಕ್ ಹೆಸರಲ್ಲಿ ರೈತ ಸಂಘದಿಂದ ವಿನೂತನ ಹೋರಾಟ ಪ್ರಾರಂಭವಾಗಿದೆ. ದಬ್ಬಾಳಿಕೆ, ದೌರ್ಜನ್ಯ ಮಾಡಿ ಸಾಲ ವಸೂಲಿ ಮಾಡಿದರೆ ಸುಮ್ಮನಿರಲ್ಲ ಎಂದು ರೈತರು ಎಚ್ಚರಿಕೆ ನೀಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಚೇರಿಗಳ ಮುಂದೆ ಎಚ್ಚರಿಕೆಯ ಪತ್ರಗಳನ್ನು ಅಂಟಿಸಿ ವಾರ್ನಿಂಗ್ ಮಾಡಿದ್ದಾರೆ. ಸಮಯಾವಕಾಶ ಕೊಟ್ಟರೆ ರೈತರು ಸಾಲ ಕಟ್ಟುತ್ತಾರೆ, ಅದನ್ನು ಬಿಟ್ಟು ಕಿರುಕುಳ ನೀಡಿ ಸಾಲ ವಸೂಲಿ ಮಾಡಂಗಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ಗಳು ಊರೊಳಗೆ ಕಾಲಿಡುವಂತಿಲ್ಲ ಎಂಬ ಎಚ್ಚರಿಕೆಯ ಸಂದೇಶವನ್ನು ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ರೈತ ಸಂಘದ ಮುಖಂಡರು ರವಾನಿಸಿದ್ದಾರೆ.
ಅವರ ನೋಟಿಸ್ಗೆ ನೀವು ನೋಟಿಸ್ ಹಚ್ಚ, ರೈತರ ನೋಟಿಸ್.
ಒಂದು ತಿಂಗಳ ಕಾಲ ನಿರಂತರ ಈ ಫೈನಾನ್ಸ್ನವರ ದಬ್ಬಾಳಿಕೆ ಮತ್ತು ವಸೂಲಾತಿಯನ್ನು ನೋಡಿ ಅನೇಕ ಜನ ಸಭ್ಯಸ್ಥ ಗೃಹಿಣಿಯರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಂಥ ಉದಾಹರಣೆಗಳು ಇವತ್ತು ಕಣ್ಣೆದುರಿಗೆ ಅದಾವು. ಇದು ದುಡಿತಕ್ಕಂಥ ವರ್ಗ ಸಾಯಬಾರ್ದು, ಆತ್ಮಹತ್ಯೆ ಮಾಡ್ಕೋಬಾರ್ದು, ದೇಶಕ್ಕೆ ಇದು ದುರಂತ ಅಂತೇಳಿ ನಾವು ಭಾವಿಸಿದ್ದೀವಿ. ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಇವತ್ತು KARNATAKA RAJYA RAITH SANGH ಹಸಿರು ಸೇನೆ ಕಂಕಣಬದ್ಧರಾಗಿ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜನ್ಮದಿನವನ್ನು ಆಚರಿಸೋದ್ರ ಮುಖಾಂತರ ಇವತ್ತು ಈ ಫೈನಾನ್ಸ್ಗಳ ವಿರುದ್ಧ ಚಳುವಳಿಯನ್ನು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದು ದಬ್ಬಾಳಿಕೆ ಸಾಲವನ್ನು ವಸೂಲಾತಿಯನ್ನು ಇವತ್ತು ಖಂಡಿಸ್ತಾ ಇದ್ದಾವೆ. ಬಹುತೇಕ ಅವರು ಇಷ್ಟಕ್ಕೂ ಬಗ್ಲಿಲ್ಲ ಅಂತಂದ್ರೆ ನಮ್ಮ ಹೋರಾಟದ ನಿಲುವನ್ನು ಬದಲಿ ಮಾಡಬೇಕಾಗ್ತದೆ. ಇವತ್ತು ದೇಶದಲ್ಲಿ ಎಲ್ಲರೂ ಬದುಕ ಹಕ್ಕೈತಿ, ಆದರೆ ದಬ್ಬಾಳಿಕೆಯಿಂದ ಸಾಲ ವಸೂಲಾತಿಯಿಂದ ಕಿರುಕುಳ ಮಾಡಿ ಅವ್ರನ್ನ ಸಾಯಿಸ್ತಕ್ಕಂಥ ಕೆಲಸವನ್ನು ಫೈನಾನ್ಸ್ಗಳು ಮಾಡ್ತಾ ಇದ್ದಾವು. ಇದನ್ನು ಒಳ್ಳೆ ಮಾತಲ್ಲಿ ಹೇಳ್ತೇವೆ, ಕೈ ಬಿಡಬೇಕು. ಕೈ ಬಿಡ್ದಂಗಿದ್ರೆ ಮುಂದೆ ನಮ್ಮ ಪ್ರತಿಭಟನೆಯನ್ನು ಯಾವ ಕಾನೂನು ಕೈಯಾಗ ತಗೊಂಡ್ರು ಅಡ್ಡಿಲ್ಲ, ಜೈಲಿಗೆ ಹೋದ್ರೂ ಅಡ್ಡಿಲ್ಲ, ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಹೊಣೆಗಾರಿಕೆ ಮತ್ತು ಜವಾಬ್ದಾರಿ KARNATAKA RAJYA RAITH SANGH ಐತಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಸರ್, ಇವತ್ತು ನೀವೇ ನೋಟಿಸ್ ಹಚ್ಚಿರಿ?
ಹೌದು, ಇವತ್ತು ನೋಟಿಸ್ ಅವರು ನಮಗೆ ಕೊಟ್ಟು ಏನು ಇವತ್ತು ಭಯ ಪಡಿಸ್ತಿದ್ರಲ್ಲ, ಅವ್ರಿಗೆ ಎಚ್ಚರಿಕೆ ನೋಟಿಸನ್ನು ನಾವು ಕೊಡ್ತಾ ಇದ್ದೇವೆ KARNATAKA RAJYA RAITH SANGH ವತಿಯಿಂದ.
ಹಾಂ, ಅದನ್ನೇ.
ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಸೌಜನ್ಯದಿಂದ ಮಾತಾಡಬೇಕು, ಸಾಲಗಾರರನ್ನ ಯಾವ ರೀತಿ ನಡ್ಸ್ಕೊಳ್ಬೇಕು ಅನ್ನೋದನ್ನು ಅವ್ರಿಗೆ ಹೇಳ್ಕೊಟ್ಟವಿ. ಅವರು ತಮ್ಮ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡು ನಾವು ಮನುಷ್ಯರು ಅವರು ಮನುಷ್ಯರು ಅಂತಕ್ಕಂಥ ಪರಿಗಣನೆಯನ್ನು ಕಂಡು ವ್ಯವಹಾರ ಮಾಡಿದರೆ.
ಇವತ್ತು ಯಾವ ಫೈನಾನ್ಸಿಗೆ ನೋಟಿಸ್ ಅಂಟಿಸಿರಿ
ಸರ್ವಗ್ರಾಮ ಬ್ಯಾಡಗಿ ಸರ್ವಗ್ರಾಮ ಅಂತಕ್ಕಂಥ ಫೈನಾನ್ಸಿಗೆ ಇವತ್ತು ಈ ನೋಟಿಸನ್ನು ಅಂಟಿಸಿದ್ದೇವೆ.
ಎಲ್ಲಿ ಬೆಳಿಗ್ಗೆ ಹ್ಞೂ ಹೇಳ್ರಿ ಅದು.
ಈಗ ಇನ್ನೂ ಎಷ್ಟು ಫೈನಾನ್ಸ್ಗಳದಾವ ಕೆಲವಕ್ಕೂ ಕೂಡ ನೋಟಿಸನ್ನು ಅಂಟಿಸೋದ್ರ ಮುಖಾಂತರ ಚಳುವಳಿಯನ್ನು ತೀವ್ರಗೊಳಿಸ್ತೇವೆ.
MICRO FINANCE ಹಾವಳಿ ಇಡೀ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದಾಗ ನಮ್ಮ ರೈತರನ್ನ, ಕೂಲಿ ಕಾರ್ಮಿಕರನ್ನ, ಅದು ಮಹಿಳೆಯರಿಗೆ ತೊಂದರೆ ಕೊಡಕತೈತಿ. ಅದಕ್ಕೆ ಸರ್ಕಾರ ಒಂದು ಕಾನೂನು ಮಾಡಕ್ ಕೊಟ್ಟಿತ್ತು, ತಡೆ ಒಡ್ಡಿದ್ರು. ನಿನ್ನೆ ತಾನೇ ಅಂಕಿತ ಹಾಕ್ಯಾರ. ಅವೆಲ್ಲ ರೂಲು ಅಲ್ಲೇ ಇರೋ ಹಳ್ಯಾಗ. ನಿಜವಾಗ್ಲೂ ಇಲ್ಲಿ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ಮಹಿಳೆಯರಿಗೆ ದೊಡ್ಡ ಪ್ರಮಾಣದಾಗ ಅನ್ಯಾಯ ಆಗ್ತಾ ಐತಿ. ಏನಿವರು RBI ಪ್ರಕಾರ ಬಡ್ಡಿ ವಸೂಲಿ ಮಾಡ್ಬೇಕಾಗಿತ್ತು, ಅದು ಯಾವುದು ವಸೂಲಾತಿ ಇಲ್ಲ. ಅಲ್ಲಿ 18% ಮ್ಯಾಕ್ಸಿಮಮ್ ಅಂತಾರ, 21% ಮಟ್ಟ ತಗೋಬೋದು ಅಂತಾರ, 40% ಮಟ್ಟ ವಸೂಲಿ ಮಾಡ್ತಾ ಇದಾವು. ಮೊದಲ ಯಾವ್ಯಾವ ಎಷ್ಟೆಷ್ಟು ಬಡ್ಡಿ ವಸೂಲಿ ಮಾಡ್ತಾವು ಅನ್ನೋದಕ್ಕೆ ಕಡಿವಾಣ ಹಾಕ್ಬೋದು. ಒಂದ್ ರೀತಿದ್ದ ಹಂಗೆ ತಗಂತಾರ. ಒಮ್ಮೆ ಪ್ರೊಸೆಸಿಂಗ್ ಫೀ ಅಂದ್ರೆ ಅಪ್ಲಿಕೇಶನ್ ಪ್ರೊಸೆಸಿಂಗ್ ಫೀನ 5,000 ರಿಂದ 10,000 ತಗಂತಾರ. ಸೊ ಒಟ್ಟಾರೆ ಹ್ಯಾಂಗ್ ಲೆಕ್ಕ ಮಾಡಿದ್ರು ಅದು ಹೊರಗಡೆ ಏನ್ ನಮ್ಮ ಮೀಟರ್ ಬಡ್ಡಿಯವ್ರು ಸಿಗ್ತಾರಲ್ಲ, ಅಟ್ ರೊಕ್ಕ ತಗೊಳಕತ್ತಾರ. ಬರೇ ಕಾನೂನು ಮಾಡಿ ಹಂಗೆ ಕುಂತ್ರ ಸಾಲದು. ಫೈನಾನ್ಸ್ಗಳ ಬಡ್ಡಿ ವಸೂಲಾತಿ ಮೇಲೆ ನಜರ್ ಇರ್ಬೇಕು, ಸರ್ಕಾರ ಅದನ್ನ ನೋಡ್ತಿರ್ಬೇಕು. ನಾವು ರೈತ ಸಂಘಟನೆಯಿಂದ ಒಂದು ಕಾವಲು ಸಮಿತಿ ಅಂತ ಮಾಡೇವಿ. ನಾವು ಅವಾಗವಾಗ ವಿಸಿಟ್ ಕೊಡ್ತೇವಿ. ಇಂಥ ಅನ್ಯಾಯ ಆಯ್ತು ಅಂದ್ರೆ ಸಂಬಂಧಪಟ್ಟಂತವ್ರಿಗೆ ನಾವು ತಿಳಿಸ್ತೇವಿ. ಕೂಡಲೇ RBI ಆಗಲಿ ಸರ್ಕಾರ ಆಗಲಿ ಅಂತಹ ಫೈನಾನ್ಸ್ಗಳನ್ನ ಬ್ಲಾಕ್ ಲಿಸ್ಟ್ಗೆ ಹೋಗೋದು ಬಂದ್ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೇನೆ. ಬದುಕುವ ಹಕ್ಕಿಗಾಗಿ ನಮ್ಮ ಹೋರಾಟ. ಸಾಲ ವಸೂಲಿ ನೆಪದಲ್ಲಿ ರೈತರ, ಕೂಲಿ ಕಾರ್ಮಿಕರ ಅನ್ನ, ಆಹಾರ, ಉದ್ಯೋಗ ಕಿತ್ತುಕೊಳ್ಳಲು ಬಂದರೆ ನಿಮಗೆ ಉಳಿಗಾಲಿಲ್ಲ, ಎಚ್ಚರಿಕೆ. ಘನತೆಯ ಬದುಕಿನೊಂದಿಗೆ ಜೀವಿಸುತ್ತಿರುವ ನಮ್ಮ ಜೀವನದ ಜೊತೆ ಚೆಲ್ಲಾಟವಾಡಲು ಊರೊಳಗೆ ಕಾಲಿಡುವ ಮುನ್ನ ಎಚ್ಚರ, ಎಚ್ಚರ, ಎಚ್ಚರ. ಅಂದ್ರ ನಾವು ನಿಮ್ ಸಾಲ, ಆದ್ರೆ ನಿಮ್ದು ಹಂಗಿಲ್ಲ. ಯಾವ ರೀತಿ.